ಒಂದು ನದಿ ದಂಡೆಯಲ್ಲಿ ಜಂಬು ನೇರಳೆ ಮರವಿತ್ತು. ನೇರಳೆ ಹಣ್ಣು ಮಾಗಿ ಮರದಲ್ಲಿ ಜೋತಾಡುತ್ತಿದ್ದವು. ಆ ಮರದ ಒಂದು ಮಂಗ ವಾಸವಾಗಿತ್ತು. ನೇರಳೆ ಹಣ್ಣಿನ ಸೀಸನ್ ಬಂದರೆ ಆ ಮಂಗಕ್ಕೆ ನೇರಳೆ ಹಣ್ಣೇ ಊಟ, ತಿಂಡಿ ಎಲ್ಲ. ಆ ಮರದ ಹಣ್ಣು ಎಷ್ಟು ಸಿಹಿಯಾಗಿ ಫಲಭರಿತವಾಗಿದ್ದವು. ಅದೇ ನದಿಯಲ್ಲಿ ಒಂದು ಮೊಸಳೆ ಇತ್ತು. ಒಂದು ದಿನ ಮಂಗ ನೇರಳೆ ಹಣ್ಣು ತಿನ್ನುವಾಗ ಒಂದೆರಡು ಹಣ್ಣು ಕೈಜಾರಿ ನದಿಯ ನೀರಿಗೆ ಬಿದ್ದವು. ನೀರಿನಲ್ಲಿದ್ದ ಮೊಸಳೆ ಆ ಹಣ್ಣುಗಳನ್ನು ತಿಂದಿತು. ಆಹಾ, ಏನು ಸವಿ ಎಂದು ಚಪ್ಪರಿಸಿತು. ಮರದ ಮೇಲಿದ್ದ ಮಂಗನನ್ನು ಇನ್ನಷ್ಟು ಹಣ್ಣುಗಳನ್ನು ಉದುರಿಸುವಂತೆ ಮೊಸಳೆ ಬೇಡಿತು. ಮಂಗ ಅದರಂತೆ ನೇರಳೆ ಹಣ್ಣಿನ ಗೊಂಚಲುಗಳನ್ನು ಕಿತ್ತು ನೀರಿಗೆ ಹಾಕಿತು. ಮೊಸಳೆ ಹೊಟ್ಟೆ ತುಂಬಾ ನೇರಳೆ ಹಣ್ಣು ತಿಂದು ತೇಗಿತು. ಹೀಗೆ ಮಂಗಗೂ ಮೊಸಳೆಗೂ ಸ್ನೇಹ ಹುಟ್ಟಿತು. ದಿನವೂ ಮಂಗ ಮೊಸಳೆಗೆ ಅದು ತಿನ್ನುವಷ್ಟು ನೇರಳೆ ಹಣ್ಣನ್ನು ಉದುರಿಸುತ್ತಿತ್ತು. ಮೊಸಳೆ ಮಂಗನೊಡನೆ ಮಾತುಕತೆ ಆಡುತ್ತಾ ಮನೆಗೆ ಹಿಂದಿರುಗುವ ವೇಳೆ ಮೀರಿ ಹೋಗುತ್ತಿತ್ತು. ಇದರಿಂದ ಕೋಪಿತಗೊಂಡ ಹೆಣ್ಣು ಮೊಸಳೆ ಕೋಪಗೊಂಡು ಹೊತ್ತು ಮೀರಿ ಬರುತ್ತಿರುವ ಕಾರಣ ಕೇಳಿತು. ಅದಕ್ಕೆ ತನ್ನಲ್ಲ, ಬೇರೊಂದು ಹೆಣ್ಣು ಮೊಸಳೆಯ ಪ್ರೇಮದಲ್ಲಿ ಸಿಕ್ಕಿರಬಹುದೇ ಎಂಬ ಅನುಮಾನ. ಗಂಡು ಮೊಸಳೆ ಕೋತಿಯೊಡನೆ ತನ್ನ ಸ್ನೇಹ ಮತ್ತು ಅದು ಕೊಡುತ್ತಿರುವ ನೇರಳೆ ಹಣ್ಣಿನ ವಿಚಾರ ತಿಳಿಸಿತು. ಹೆಣ್ಣು ಮೊಸಳೆಗೆ ಕೋತಿಯ ಬಗ್ಗೆ ಅಸೂಯೆ ಉಂಟಾಯಿತು. ದಿನವೂ ನೇರಳೆ ಹಣ್ಣು ತಿನ್ನುವ ಕೋತಿಯ ಹೃದಯ ಇನ್ನೆಷ್ಟು ಸಿಹಿಯಾಗಿರಬಹುದು. ಹೇಗಾದರೂ ಮಾಡಿ ಆ ಕೋತಿಯನ್ನು ತಿನ್ನಬೇಕೆಂದು ನಿರ್ಧರಿಸಿತು. ಒಂದು ದಿನ ಹೆಣ್ಣು ಮೊಸಳೆ ತಲೆನೋವು ನರಳುತ್ತಾ ಮಲಗಿತು. ಗಂಡು ಮೊಸಳೆಗೆ ಏನು ಮಾಡಬೇಕೆಂದು ತೋಚದೆ ಗೊಂದಲವಾಯಿತು. ಹೆಣ್ಣು ಮೊಸಳೆಯ ನೋವು ನಿವಾರಣೆಗೆ ಹೀಗೆಂದು ಚಿಂತಿಸಿತು. ಹೆಣ್ಣು ಮೊಸಳೆ ಪರಿಹಾರ ಸೂಚಿಸಿತು. ನಿನ್ನ ಮಿತ್ರ ಕೋತಿಯ ಹೃದಯವೇ ಇದರ ಮದ್ದು. ಹೃದಯಕ್ಕೆ ತೇದು ತಲೆಗೆ ಹಚ್ಚಿದರೆ ನೋವು ನಿವಾರಣೆಯಾಗುತ್ತೆ. ಹೇಗಿದ್ದರೂ ನಿನಗೆ ಕೋತಿ ಆಪ್ತಮಿತ್ರನಲ್ಲವೇ? ಅದನ್ನು ಹೇಗಾದರೂ ಮಾಡಿ ನಮ್ಮ ಮನೆಗೆ ಕರೆದು ತಾ ಎಂದು ಸೂಚಿಸಿತು. ಕೋತಿಯನ್ನು ಕರೆತರಲು ಉಪಾಯವನ್ನೂ ಸೂಚಿಸಿತು. ಔತಣವೆಂದು ಕರೆದು ತಾ ಎಂದು. ಅದರಂತೆ ಕೋತಿಯ ಮೊಸಳೆ ತನ್ನ ಮಡದಿ ನಿನಗಾಗಿ ಔತಣದಡುಗೆಯನ್ನು ಮಾಡಿದ್ದಾಳೆ ಗೆಳೆಯ, ನೀನು ನನ್ನ ಮನೆಗೆ ಬಂದು ಊಟಕ್ಕೆ ಬರಬೇಕೆಂದು ಒತ್ತಾಯ ಮಾಡಿತು. ಮೊಸಳೆಯ ಮಾತನ್ನು ಕೇಳಿ ಕೋತಿಗೆ ನಡುಕ ಉಂಟಾಯಿತು. ಮೊಸಳೆ ನೀರಿನಲ್ಲಿ ವಾಸಿಸುವ ಪ್ರಾಣಿ. ನಾನೇಗೆ ಅದರ ಮನೆಗೆ ಹೋಗಲು ಸಾಧ್ಯ? ಅದು ಅಲ್ಲದೆ ಮೊಸಳೆಗಳು ಮಾಂಸಾಹಾರಿಗಳು. ನನ್ನನ್ನು ತಿಂದು ಬಿಟ್ಟರೆ ಏನು ಗತಿ? ಇಲ್ಲ, ನಾನು ಹೋಗಲಾರೆ ಎಂದುಕೊಂಡಿತು. ಕೋತಿಯ ಮೌನವನ್ನು ನೋಡಿದ ಮೊಸಳೆ, ಮಿತ್ರ, ಹೆದರಿದೆಯಾ? ನಾನು ನಿನ್ನ ಆಪ್ತ ಮಿತ್ರನಲ್ಲವೇ? ದಿನವೂ ನನಗೆ ಸವಿ ಸವಿಯಾದ ಹಣ್ಣುಗಳನ್ನು ತಿನ್ನಿಸಿ ತೃಪ್ತಿಪಡಿಸುವ ನಿನಗೆ ನಾನು ಒಂದು ದಿನ ಔತಣ ನೀಡಬಾರದೆ ಎಂದಿತು. ಕೋತಿಯು, ಆಗಲ್ಲ ಮಿತ್ರ, ನನಗೆ ನೀರೆಂದರೆ ಭಯ. ನನಗೆ ಈಜಲು ಬಾರದು. ನದಿಯಲ್ಲಿ ಅಗಾಧವಾದ ಜಲರಾಶಿ, ವೇಗವಾಗಿ ಹರಿಯುವ ಈ ನದಿಯಲ್ಲಿ ನಾನು ಹೇಗೆ ನಿನ್ನ ಮನೆಗೆ ಬರಲಿ ಎಂದಿತು. ಮೊಸಳೆಯು, ಹಾ ಹೌದಲ್ಲ, ಕೋತಿಗಳು ಭೂಚರರು, ನೀರೆಂದರೆ ಭಯ ಅವಕ್ಕೆ. ಮಿತ್ರ, ಹೆದರಬೇಡ, ನನ್ನ ಮೇಲೆ ಕುಳಿತುಕೋ, ನಾನು ನಿನ್ನನ್ನು ಹೊತ್ತು ನೀರಿನಲ್ಲಿ ಸಾಗಿಸುತ್ತೇನೆ ಎಂದಿತು. ಕೋತಿಗೆ ಬೇರೆ ದಾರಿ ಕಾಣಲಿಲ್ಲ. ದೇವರೇ ನೀನೇ ಕಾಪಾಡು, ಅನಾಥೋ ದೈವ ರಕ್ಷಕ ಎಂದುಕೊಳ್ಳುತ್ತಾ ಮೊಸಳೆ ಬೆನ್ನೇರಿ ಹೊರಟಿತು.
ದಾರಿಯ ಮಧ್ಯದಲ್ಲಿ ಮೊಸಳೆಯು ಕಣ್ಣೀರು ಹಾಕುತ್ತಿದ್ದುದು ಕೋತಿಯು ಗಮನಿಸಿತು.
ಒಂದು ನದಿ ದಂಡೆಯಲ್ಲಿ ಜಂಬು ನೇರಳೆ ಮರವಿತ್ತು.
ಮಿತ್ರ, ಏಕೆ ಅಳುತ್ತಿರುವೆ?
ನೇರಳೆ ಹಣ್ಣು ಮಾಗಿ ಮರದಲ್ಲಿ ಜೋತಾಡುತ್ತಿದ್ದವು.
ನಿನ್ನ ಮನೆಯಲ್ಲಿ ಎಲ್ಲರೂ ಸೌಖ್ಯ ತಾನೇ?
ಆ ಮರದ ಒಂದು ಮಂಗ ವಾಸವಾಗಿತ್ತು.
ನೀನು ಆರೋಗ್ಯವಾಗಿರುವೆಯಾ?
ನೇರಳೆ ಹಣ್ಣಿನ ಸೀಸನ್ ಬಂದರೆ ಆ ಮಂಗಕ್ಕೆ ನೇರಳೆ ಹಣ್ಣೇ ಊಟ, ತಿಂಡಿ ಎಲ್ಲ.
ಎಂದು ಕೇಳಿತು. ಮೊಸಳೆಯು ತನ್ನ ದುಃಖದ ಕಾರಣ ತಿಳಿಸಿತು.
ಆ ಮರದ ಹಣ್ಣು ಎಷ್ಟು ಸಿಹಿಯಾಗಿ ಫಲಭರಿತವಾಗಿದ್ದವು.
ಗೆಳೆಯ, ನನ್ನ ಹೆಂಡತಿ ನಿನ್ನ ಹೃದಯವನ್ನು ಕಿತ್ತು ಅದರಿಂದ ತನಗೆ ಬಂದಿರುವ ತಲೆಬೇನೆಯನ್ನು ನಿವಾರಿಸಿಕೊಳ್ಳಬೇಕೆಂದು ನಿನ್ನನ್ನು ಕರೆತರಲು ಹೇಳಿದ್ದಾರೆ.
ಅದೇ ನದಿಯಲ್ಲಿ ಒಂದು ಮೊಸಳೆ ಇತ್ತು. ಒಂದು ದಿನ ಮಂಗ ನೇರಳೆ ಹಣ್ಣು ತಿನ್ನುವಾಗ ಒಂದೆರಡು ಹಣ್ಣು ಕೈಜಾರಿ ನದಿಯ ನೀರಿಗೆ ಬಿದ್ದವು. ನೀರಿನಲ್ಲಿದ್ದ ಮೊಸಳೆ ಆ ಹಣ್ಣುಗಳನ್ನು ತಿಂದಿತು.
ಮಿತ್ರ, ದ್ರೋಹ ಮಾಡಲು ನನ್ನ ಮನಸ್ಸು ಹಿಂಜರಿಯುತ್ತಿದೆ. ನೀನು ನನಗೆ ಇಷ್ಟೆಲ್ಲ ಉಪಚಾರ ಮಾಡಿದ್ದೆ ಎಂದು ಗೋಳಾಡಿತು.
ಆಹಾ, ಏನು ಸವಿ ಎಂದು ಚಪ್ಪರಿಸಿತು. ಮರದ ಮೇಲಿದ್ದ ಮಂಗನನ್ನು ಇನ್ನಷ್ಟು ಹಣ್ಣುಗಳನ್ನು ಉದುರಿಸುವಂತೆ ಮೊಸಳೆ ಬೇಡಿತು.
ಮೊಸಳೆಯ ಮಾತು ಕೇಳಿ ಕೋತಿಗೆ ಹೃದಯವೇ ಬಾಯಿಗೆ ಬಂದಂತಾಯಿತು.
ಮಂಗ ಅದರಂತೆ ನೇರಳೆ ಹಣ್ಣಿನ ಗೊಂಚಲುಗಳನ್ನು ಕಿತ್ತು ನೀರಿಗೆ ಹಾಕಿತು.
ಓ ದೇವರೇ, ನಾನೀಗ ಏನು ಮಾಡಲಿ? ನೀರಿನಲ್ಲಿ ಈಜಲಾರೆ, ಭಗವಂತ, ನನ್ನನ್ನು ಕಾಪಾಡು ಎಂದು ಮನದಲ್ಲಿ ದೇವರಿಗೆ ಮೊರೆಯಿಟ್ಟಿತು.
ಮೊಸಳೆ ಹೊಟ್ಟೆ ತುಂಬಾ ನೇರಳೆ ಹಣ್ಣು ತಿಂದು ತೇಗಿತು. ಹೀಗೆ ಮಂಗನೂ ಮೊಸಳೆಗೂ ಸ್ನೇಹ ಹುಟ್ಟಿತು.
ಆಗ ಅದರ ಮನದಲ್ಲಿ ಒಂದು ಉಪಾಯ ಹೊಳೆಯಿತು.
ದಿನವೂ ಮಂಗ ಮೊಸಳೆಗೆ ಅದು ತಿನ್ನುವಷ್ಟು ನೇರಳೆ ಹಣ್ಣನ್ನು ಉದುರಿಸುತ್ತಿತ್ತು.
ಮೊಸಳೆಗೆ ಹೀಗೆಂದಿತು: ಮಿತ್ರ, ಎಂತಹ ಕೆಲಸ ಮಾಡಿಬಿಟ್ಟೆ ನೀನು? ಮೊದಲೇ ಈ ವಿಚಾರ ನನಗೆ ಹೇಳಬೇಕಲ್ಲವೇ?
ಮೊಸಳೆ ಮಂಗನೊಡನೆ ಮಾತುಕತೆ ಆಡುತ್ತಾ ಮನೆಗೆ ಹಿಂದಿರುಗುವ ವೇಳೆ ಮೀರಿ ಹೋಗುತ್ತಿತ್ತು.
ಈಗಲೂ ಕಾಲ ಮಿಂಚಿಲ್ಲ. ಬೇಗನೆ ನಾನಿರುವ ಜಾಗಕ್ಕೆ ಮರಳು ಎಂದಿತು.
ಇದರಿಂದ ಕೋಪಿತಗೊಂಡ ಹೆಣ್ಣು ಮೊಸಳೆ ಕೋಪಗೊಂಡು ಹೊತ್ತು ಮೀರಿ ಬರುತ್ತಿರುವ ಕಾರಣ ಕೇಳಿತು.
ಮೊಸಳೆ, ಏಕೆ ಗೆಳೆಯ, ಏನು ಮೊದಲೇ ಹೇಳಬೇಕಾಗಿತ್ತು ಎಂದೆಲ್ಲ ಎಂದು ಕೇಳಿತು. ಕೋತಿಯು, ಮಿತ್ರ, ನಾವು ಮಂಗಗಳು ಕೊಂಬೆಯಿಂದ ಕೊಂಬೆಗೆ ಹಾರುತ್ತಿರುತ್ತೇವೆ ಹಾಗೂ ನಮ್ಮ ಹೃದಯ ಬಿದ್ದು ಹೋಗುತ್ತದೆ ಎಂದು ಭಯದಿಂದ ಅದನ್ನು ನಾವು ಮರದ ಕೊಂಬೆಯಲ್ಲಿ ನೇತು ಹಾಕಿರುತ್ತೇವೆ.
ಅದಕ್ಕೆ ತನ್ನಲ್ಲ, ಬೇರೊಂದು ಹೆಣ್ಣು ಮೊಸಳೆಯ ಪ್ರೇಮದಲ್ಲಿ ಸಿಕ್ಕಿರಬಹುದೇ ಎಂಬ ಅನುಮಾನ. ಗಂಡು ಮೊಸಳೆ ಕೋತಿಯೊಡನೆ ತನ್ನ ಸ್ನೇಹ ಮತ್ತು ಅದು ಕೊಡುತ್ತಿರುವ ನೇರಳೆ ಹಣ್ಣಿನ ವಿಚಾರ ತಿಳಿಸಿತು.
ಬೇಕೆಂದಾಗ ಅದನ್ನು ಧರಿಸುತ್ತೇವೆ. ಅತ್ತಿಗೆಗೆ ತಲೆಬೇನೆಯೇ?
ಹೆಣ್ಣು ಮೊಸಳೆಗೆ ಕೋತಿಯ ಬಗ್ಗೆ ಅಸೂಯೆ ಉಂಟಾಯಿತು.
ಪಾಪ, ಬೇಗ ಮರಳು.
ದಿನವೂ ನೇರಳೆ ಹಣ್ಣು ತಿನ್ನುವ ಕೋತಿಯ ಹೃದಯ ಇನ್ನೆಷ್ಟು ಸಿಹಿಯಾಗಿರಬಹುದು, ಹೇಗಾದರೂ ಮಾಡಿ ಆ ಕೋತಿಯನ್ನು ತಿನ್ನಬೇಕೆಂದು ನಿರ್ಧರಿಸಿತು.
ಹೃದಯ ತೆಗೆದುಕೊಂಡು ನಿನ್ನ ಮನೆಗೆ ಹೋಗೋಣ. ತಡ ಮಾಡಬೇಡ. ಅವರೆಷ್ಟು ನೋವಿನಿಂದ ಬಳಲುತ್ತಿದ್ದಾರೋ ಎಂದಿತು. ಕೋತಿ ಹೇಳಿದ್ದನ್ನು ಕೇಳಿ ಮಂಕು ಮೊಸಳೆ, ಹೌದಾ ಗೆಳೆಯ, ನಾವು ಕೋತಿಗಳು ಹೃದಯವನ್ನು ಮರದ ಮೇಲೆ ಇಟ್ಟಿರುತ್ತೀರಾ?
ಒಂದು ದಿನ ಹೆಣ್ಣು ಮೊಸಳೆ ತಲೆನೋವೆಂದು ನರಳಾಡುತ್ತಾ ಮಲಗಿತು. ಗಂಡು ಮೊಸಳೆಗೆ ಏನು ಮಾಡಬೇಕೆಂದು ತೋಚದೆ ಗೊಂದಲವಾಯಿತು.
ಒಳ್ಳೆಯದೇ ಆಯಿತು. ಸದ್ಯ ಹೃದಯ ಕಿತ್ತರೆ ನೀನು ಸಾಯುತ್ತೀಯಾ ಎಂಬ ಭಯ ದುಃಖ ನನಗಾಗಿತ್ತು.
ಹೆಣ್ಣು ಮೊಸಳೆಯ ನೋವು ನಿವಾರಣೆಗೆ ಹೀಗೆಂದು ಚಿಂತಿಸಿತು.
ಅದಕ್ಕೆ ಅಳು ಬಂದಿತು.
ಹೆಣ್ಣು ಮೊಸಳೆ ಪರಿಹಾರ ಸೂಚಿಸಿತು. ನಿನ್ನ ಮಿತ್ರ ಕೋತಿಯ ಹೃದಯವೇ ಇದರ ಮದ್ದು.
ನಡಿ, ಶೀಘ್ರವೇ ತರೋಣ. ಮರದ ಮೇಲೆ ಇಟ್ಟಿರುವ ಹೃದಯ ತೆಗೆದುಕೊಂಡು ನನ್ನ ಮನೆಗೆ ಹೋಗೋಣ ಎಂದಿತು.
ಹೃದಯಕ್ಕೆ ತೇದು ತಲೆಗೆ ಹಚ್ಚಿದರೆ ನೋವು ನಿವಾರಣೆಯಾಗುತ್ತೆ.
ಮೊಸಳೆ ಕೋತಿಯ ವಾಸಿಸುತ್ತಿದ್ದ ನೇರಳೆ ಮರದತ್ತ ಮರಳಿ ಬಂದಿತು.
ಹೇಗಿದ್ದರೂ ನಿನಗೆ ಕೋತಿ ಆಪ್ತ ಮಿತ್ರನಲ್ಲವೇ?
ದಡಕ್ಕೆ ಬರುತ್ತಲೇ ಕೋತಿ ಛಂಗನೆ ಹಾರಿ ಮರವೇರಿ ಮೇಲಿದ್ದ ಕೊಂಬೆಯೊಂದರ ಮೇಲೆ ಕುಳಿತುಕೊಂಡಿತು.
ಅದನ್ನು ಹೇಗಾದರೂ ಮಾಡಿ ನಮ್ಮ ಮನೆಗೆ ಕರೆದು ತಾ ಎಂದು ಸೂಚಿಸಿತು. ಕೋತಿಯನ್ನು ಕರೆತರಲು ಉಪಾಯವನ್ನು ಸೂಚಿಸಿತು.
ಬದುಕಿದೆಯೇ ಬಡಜೀವವೇ ಎಂದು ನಿಟ್ಟುಸಿರು ಬಿಟ್ಟಿತು.
ಔತಣವೆಂದು ಕರೆದು ತಾ ಎಂದು. ಅದರಂತೆ ಕೋತಿಯ ಮೊಸಳೆ ತನ್ನ ಮಡದಿ ನಿನಗಾಗಿ ಔತಣದಡುಗೆಯನ್ನು ಮಾಡಿದ್ದಾಳೆ ಗೆಳೆಯ, ನೀನು ನನ್ನ ಮನೆಗೆ ಬಂದು ಊಟಕ್ಕೆ ಬರಬೇಕೆಂದು ಒತ್ತಾಯ ಮಾಡಿತು.
ಎಷ್ಟು ಹೊತ್ತಾದರೂ ಮಂಗು ಮರದಿಂದ ಕೆಳಗಿಳಿಯದ ಕಾರಣ ಇದನ್ನು ಕಂಡ ಮೊಸಳೆ, ಅಯ್ಯ ಗೆಳೆಯ, ಯಾಕಿಷ್ಟು ತಡ ಮಾಡುತ್ತಿರುವೆ? ಹೃದಯ ಸಿಕ್ಕಿತಾ? ಬೇಗ ಬಾ, ಮನೆಯಲ್ಲಿ ನಿನ್ನ ಅತ್ತಿಗೆ ಕಾಯುತ್ತಿದ್ದಾರೆ ಎಂದಿತು.
ಮೊಸಳೆಯ ಮಾತನ್ನು ಕೇಳಿ ಕೋತಿಗೆ ನಡುಕ ಉಂಟಾಯಿತು.
ಕೋತಿಯು, ಎಲೇ ಮೂರ್ಖ ಮೊಸಳೆ, ಹೃದಯವನ್ನು ದೇಹದಿಂದ ಬೇರ್ಪಡಿಸಿದರೆ ಜೀವಿ ಬದುಕುತ್ತಾನೆಯೇ?
ಮೊಸಳೆ ನೀರಿನಲ್ಲಿ ವಾಸಿಸುವ ಪ್ರಾಣಿ. ನಾನೇಗೆ ಅದರ ಮನೆಗೆ ಹೋಗಲು ಸಾಧ್ಯ?
ನಿನ್ನ ವಂಚನೆಯಿಂದ ನನ್ನ ಪ್ರಾಣವೇ ಹೋಗುವ ಗತಿ ಉಂಟಾಯಿತು.
ಅದು ಅಲ್ಲದೆ ಮೊಸಳೆಗಳು ಮಾಂಸಾಹಾರಿಗಳು.
ಹೋಗು, ಎಂದೆಂದಿಗೂ ಈ ಸ್ಥಳಕ್ಕೆ ನೀನು ಬರಬೇಡ.
ನನ್ನನ್ನು ತಿಂದು ಬಿಟ್ಟರೆ ಏನು ಗತಿ? ಇಲ್ಲ, ನಾನು ಹೋಗಲಾರೆ ಎಂದುಕೊಂಡಿತು.
ನನ್ನಿಂದ ಮಿತ್ರದ್ರೋಹಿಗಳೊಡನೆ ಸ್ನೇಹ ಮಾಡಬಾರದು ಎಂದಿತು.
ಕೋತಿಯ ಮೌನವನ್ನು ನೋಡಿದ ಮೊಸಳೆ, ಮಿತ್ರ, ಹೆದರಿದೆಯಾ? ನಾನು ನಿನ್ನ ಆಪ್ತ ಮಿತ್ರನಲ್ಲವೇ?
ಮೊಸಳೆ ಕೋತಿಯ ಜಾಣ್ಮೆ ಕಂಡು ಅಚ್ಚರಿಯಾಯಿತು ಹಾಗೂ ತನ್ನ ಮೂರ್ಖತನದ ಬಗ್ಗೆ ಬೇಸರವೂ ಆಯಿತು.
ದಿನವೂ ನನಗೆ ಸವಿ ಸವಿಯಾದ ಹಣ್ಣುಗಳನ್ನು ತಿನ್ನಿಸಿ ತೃಪ್ತಿಪಡಿಸುವ ನಿನಗೆ ನಾನು ಒಂದು ದಿನ ಔತಣ ನೀಡಬಾರದೆ ಎಂದಿತು.
ನೀತಿ: ಗೆಳೆತನವು ಸಮಾನ ಮನಸ್ಕರಲ್ಲಿರಬೇಕು. ಎಲ್ಲರೂ ಸ್ನೇಹಿತರಾಗಲು ಅರ್ಹರಲ್ಲ.
ಕೋತಿಯು, ಹಾಗಲ್ಲ ಮಿತ್ರ, ನನಗೆ ನೀರೆಂದರೆ ಭಯ. ನನಗೀಜಲು ಬಾರದು. ನದಿಯಲ್ಲಿ ಅಗಾಧವಾದ ಜಲರಾಶಿ. ವೇಗವಾಗಿ ಹರಿಯುವ ಈ ನದಿಯಲ್ಲಿ ನಾನು ಹೇಗೆ ನಿನ್ನ ಮನೆಗೆ ಬರಲಿ ಎಂದಿತು. ಮೊಸಳೆಯು, ಹಾ, ಹೌದಲ್ಲ, ಕೋತಿಗಳು ಭೂಚರರು. ನೀರೆಂದರೆ ಭಯ ಅವಕ್ಕೆ. ಮಿತ್ರ, ಹೆದರಬೇಡ. ನನ್ನ ಮೇಲೆ ಕುಳಿತುಕೋ. ನಾನು ನಿನ್ನನ್ನು ಹೊತ್ತು ನೀರಿನಲ್ಲಿ ಸಾಗಿಸುತ್ತೇನೆ ಎಂದಿತು. ಕೋತಿಗೆ ಬೇರೆ ದಾರಿ ಕಾಣಲಿಲ್ಲ. ದೇವರೇ, ನೀನೇ ಕಾಪಾಡು, ಅನಾಥೋ ದೈವರಕ್ಷಕ ಎಂದುಕೊಳ್ಳುತ್ತಾ ಮೊಸಳೆ ಬೆನ್ನೇರಿ ಹೊರಟಿತು.
ದಾರಿಯ ಮಧ್ಯದಲ್ಲಿ ಮೊಸಳೆಯು ಕಣ್ಣೀರು ಹಾಕುತ್ತಿದ್ದುದು ಕೋತಿಯು ಗಮನಿಸಿತು. ಮಿತ್ರ, ಏಕೆ ಅಳುತ್ತಿರುವೆ? ನಿನ್ನ ಮನೆಯಲ್ಲಿ ಎಲ್ಲರೂ ಸೌಖ್ಯ ತಾನೇ? ನೀನು ಆರೋಗ್ಯವಾಗಿರುವೆಯಾ ಎಂದು ಕೇಳಿತು. ಮೊಸಳೆಯು ತನ್ನ ದುಃಖದ ಕಾರಣ ತಿಳಿಸಿತು. ಗೆಳೆಯ, ನನ್ನ ಹೆಂಡತಿ ನಿನ್ನ ಹೃದಯವನ್ನು ಕಿತ್ತು ಅದರಿಂದ ತನಗೆ ಬಂದಿರುವ ತಲೆಬೇನೆಯನ್ನು ನಿವಾರಿಸಿಕೊಳ್ಳಬೇಕೆಂದು ನಿನ್ನನ್ನು ಕರೆತರಲು ಹೇಳಿದ್ದಾರೆ. ಮಿತ್ರ, ದ್ರೋಹ ಮಾಡಲು ನನ್ನ ಮನಸ್ಸು ಹಿಂಜರಿಯುತ್ತಿದೆ. ನೀನು ನನಗೆ ಇಷ್ಟೆಲ್ಲ ಉಪಚಾರ ಮಾಡಿದ್ದೆ ಎಂದು ಗೋಳಾಡಿತು. ಮೊಸಳೆಯ ಮಾತು ಕೇಳಿ ಕೋತಿಗೆ ಹೃದಯವೇ ಬಾಯಿಗೆ ಬಂದಂತಾಯಿತು. ಓ ದೇವರೇ, ನಾನೀಗ ಏನು ಮಾಡಲಿ? ನೀರಿನಲ್ಲಿ ಈಜಲಾರೆ, ಭಗವಂತ ನನ್ನನ್ನು ಕಾಪಾಡು ಎಂದು ಮನದಲ್ಲಿ ದೇವರಿಗೆ ಮೊರೆಯಿಟ್ಟಿತು. ಆಗ ಅದರ ಮನದಲ್ಲಿ ಒಂದು ಉಪಾಯ ಹೊಳೆಯಿತು. ಮೊಸಳೆಗೆ ಹೀಗೆಂದಿತು: ಮಿತ್ರ, ಎಂತಹ ಕೆಲಸ ಮಾಡಿಬಿಟ್ಟೆ ನೀನು? ಮೊದಲೇ ಈ ವಿಚಾರ ನನಗೆ ಹೇಳಬೇಕಲ್ಲವೇ? ಈಗಲೂ ಕಾಲ ಮಿಂಚಿಲ್ಲ. ಬೇಗನೆ ನಾನಿರುವ ಜಾಗಕ್ಕೆ ಮರಳು ಎಂದಿತು. ಮೊಸಳೆ, ಏಕೆ ಗೆಳೆಯ, ಏನು ಮೊದಲೇ ಹೇಳಬೇಕಾಗಿತ್ತು ಎಂದೆಯಲ್ಲ ಎಂದು ಕೇಳಿತು. ಕೋತಿಯು, ಮಿತ್ರ, ನಾವು ಮಂಗಗಳು ಕೊಂಬೆಯಿಂದ ಕೊಂಬೆಗೆ ಹಾರುತ್ತಿರುತ್ತೇವೆ ಹಾಗೂ ನಮ್ಮ ಹೃದಯ ಬಿದ್ದು ಹೋಗುತ್ತದೆ ಎಂದು ಭಯದಿಂದ ಅದನ್ನು ನಾವು ಮರದ ಕೊಂಬೆಯಲ್ಲಿ ನೇತು ಹಾಕಿರುತ್ತೇವೆ. ಬೇಕೆಂದಾಗ ಅದನ್ನು ಧರಿಸುತ್ತೇವೆ. ಅತ್ತಿಗೆಗೆ ತಲೆಬೇನೆಯೇ? ಪಾಪ, ಬೇಗ ಮರಳು. ಹೃದಯ ತೆಗೆದುಕೊಂಡು ನಿನ್ನ ಮನೆಗೆ ಹೋಗೋಣ. ತಡ ಮಾಡಬೇಡ. ಅವರೆಷ್ಟು ನೋವಿನಿಂದ ಬಳಲುತ್ತಿದ್ದಾರೋ ಎಂದಿತು. ಕೋತಿ ಹೇಳಿದ್ದನ್ನು ಕೇಳಿ ಮಂಕು ಮೊಸಳೆ, ಹೌದಾ ಗೆಳೆಯ, ನಾವು ಕೋತಿಗಳು ಹೃದಯವನ್ನು ಮರದ ಮೇಲೆ ಇಟ್ಟಿರುತ್ತೀರಾ? ಒಳ್ಳೆಯದೇ ಆಯಿತು. ಸದ್ಯ ಹೃದಯ ಕಿತ್ತರೆ ನೀನು ಸಾಯುತ್ತೀಯ ಎಂಬ ಭಯ ದುಃಖ ನನಗಾಗಿತ್ತು. ಅದಕ್ಕೆ ಅಳು ಬಂದಿತು. ನಡಿ, ಶೀಘ್ರವೇ ತರೋಣ. ಮರದ ಮೇಲೆ ಇಟ್ಟಿರುವ ಹೃದಯ ತೆಗೆದುಕೊಂಡು ನನ್ನ ಮನೆಗೆ ಹೋಗೋಣ ಎಂದಿತು. ಮೊಸಳೆ ಕೋತಿಯ ವಾಸಿಸುತ್ತಿದ್ದ ನೇರಳೆ ಮರದತ್ತ ಮರಳಿ ಬಂದಿತು. ದಡಕ್ಕೆ ಬರುತ್ತಲೇ ಕೋತಿ ಚಂಗನೆ ಹಾರಿ ಮರವೇರಿ ಮೇಲಿದ್ದ ಕೊಂಬೆಯೊಂದರ ಮೇಲೆ ಕುಳಿತುಕೊಂಡಿತು. ಬದುಕಿದೆಯಾ ಬಡಜೀವವೇ ಎಂದು ನಿಟ್ಟುಸಿರು ಬಿಟ್ಟಿತು. ಎಷ್ಟು ಹೊತ್ತಾದರೂ ಮಂಗು ಮರದಿಂದ ಕೆಳಗಿಳಿಯದ ಕಾರಣ ಇದನ್ನು ಕಂಡ ಮೊಸಳೆ, ಅಯ್ಯ ಗೆಳೆಯ, ಯಾಕಿಷ್ಟು ತಡ ಮಾಡುತ್ತಿರುವೆ? ಹೃದಯ ಸಿಕ್ಕಿತಾ? ಬೇಗ ಬಾ, ಮನೆಯಲ್ಲಿ ನಿನ್ನ ಅತ್ತಿಗೆ ಕಾಯುತ್ತಿದ್ದಾರೆ ಎಂದಿತು. ಕೋತಿಯು, ಎಲೇ ಮೂರ್ಖ ಮೊಸಳೆ, ಹೃದಯವನ್ನು ದೇಹದಿಂದ ಬೇರ್ಪಡಿಸಿದರೆ ಜೀವಿಯು ಬದುಕುತ್ತಾನೆಯೇ? ನಿನ್ನ ವಂಚನೆಯಿಂದ ನನ್ನ ಪ್ರಾಣವೇ ಹೋಗುವ ಗತಿ ಉಂಟಾಗಿತು. ಹೋಗು, ಎಂದೆಂದಿಗೂ ಈ ಸ್ಥಳಕ್ಕೆ ನೀನು ಬರಬೇಡ. ನನ್ನಂಥ ಮಿತ್ರದ್ರೋಹಿಗಳೊಡನೆ ಸ್ನೇಹ ಮಾಡಬಾರದು ಎಂದಿತು. ಮೊಸಳೆ ಕೋತಿಯ ಜಾಣ್ಮೆ ಕಂಡು ಅಚ್ಚರಿಯಾಯಿತು ಹಾಗೂ ತನ್ನ ಮೂರ್ಖತನದ ಬಗ್ಗೆ ಬೇಸರವೂ ಆಯಿತು. ನೀತಿ: ಗೆಳೆತನವು ಸಮಾನ ಮನಸ್ಕರಲ್ಲಿರಬೇಕು. ಎಲ್ಲರೂ ಸ್ನೇಹಿತರಾಗಲು ಅರ್ಹರಲ್ಲ.